Channel. ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆ ಮಾಹಿತಿಯೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ನಾವು ಬಂಗು ಪಿಗ್ಮೆಂಟೇಷನ್ ಅನ್ನೋದು ಯಾವ ಥರ ಹೋಮ್ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ದುಡ್ಡು ಕೊಟ್ಬಿಟ್ಟು ಎಷ್ಟೆಷ್ಟೋ ಕಾಸ್ಟ್ಲಿ ಆಗಿರೋ ಕ್ರೀಮ್ಗಳೆಲ್ಲ ಹಚ್ತಾ ಇರ್ತೀವಿ, ಬಟ್ ಅದು ಪಿಗ್ಮೆಂಟೇಷನ್ ಅನ್ನೋದು ಹೋಗೋದೇ ಇಲ್ಲ. ಹಚ್ಚಿ ಹಚ್ಚಿ ಸಾಕಾಗ್ಬಿಟ್ಟು ಬಿಟ್ಬಿಟ್ಟಿರ್ತೀವಿ. ಅದು ಫುಲ್ ಫೇಸ್ ಎಲ್ಲ ಹರಡ್ಬಿಟ್ಟಿರುತ್ತೆ. ಈ ಸ್ವಲ್ಪ ವೈಟ್ ಇರೋರ್ಗಾದ್ರೆ ತುಂಬಾ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣಿಸ್ತಾ ಇರುತ್ತೆ. ಎಷ್ಟೆಷ್ಟೋ ದುಡ್ಡು ಕೊಟ್ಬಿಟ್ಟು ನಾವು ಟ್ರೈ ಮಾಡ್ತಾ ಇರ್ತೀವಿ, ಬಟ್ ರಿಸಲ್ಟ್ ಮಾತ್ರ ಇರೋದಿಲ್ಲ. ಬಟ್ ಅಂಥವರು ಈ ಥರ ಒಂದು ಸತಿ ಟ್ರೈ ಮಾಡಿ, ಯಾಕಂದರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಇರುತ್ತೆ. ಒಂದು ಸತಿ ಟ್ರೈ ಮಾಡಿಬಿಟ್ಟು ಮತ್ತೆ ಕಮೆಂಟ್ ಮಾಡಿ, ಯಾಕಂದರೆ ಅಷ್ಟೊಂದು ಯೂಸ್ ಆಗುತ್ತೆ. ಬರೀ ಒಂದು ಡೋಲೋ ಟ್ಯಾಬ್ಲೆಟ್ ಇದ್ದರೆ ಸಾಕು, ನಾವು ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಎಷ್ಟೆಷ್ಟು ದುಡ್ಡು ಕೊಡೋ ಬದಲು ಆರಾಮಾಗಿ 1 ರೂಪಾಯಿ ಕೊಟ್ಬಿಟ್ಟು ಒಂದು ಡೋಲೋ ಟ್ಯಾಬ್ಲೆಟ್ಸು 1 ರೂಪಾಯಿ ಅಂದರೆ 2 ರೂಪಾಯಿ ಇರುತ್ತೆ ಅಷ್ಟೇ. ಇದು ಒಂದು ಟ್ಯಾಬ್ಲೆಟ್ಸು ನಾವು ಹಚ್ಕೊಳ್ಳೋವಾಗ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಇದು ಸ್ಟೋರ್ ಮಾಡ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ನಾನು ಒಂದು ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ. ನಮಗೆ ಒಂದು ಟೈಮ್ಗೆ ಒಂದು ಟ್ಯಾಬ್ಲೆಟನ್ನು ಸರೋಗುತ್ತೆ. ಒಂದು ಟ್ಯಾಬ್ಲೆಟ್ ತೊಗೊಂಡು ಒಂದು ಪೇಪರ್ ತೊಗೊಂಡು ಇದು ಚೆನ್ನಾಗಿ ಇದನ್ನು ಕುಟ್ಕೋಬೇಕಾಗುತ್ತೆ. ನುಣ್ಣಗೆ ಪೌಡ್ರು ಮಾಡ್ಕೋಬೇಕು. ತುಂಬಾ ಯೂಸ್ ಆಗುತ್ತೆ ಇದು. ನಾವು ಅಷ್ಟಷ್ಟು ಕಾಸ್ಟ್ಲಿ ಕ್ರೀಮ್ ಕೊಟ್ಟು ಹಚ್ಚಿ ಕೂಡ ಅದು ನಮಗೆ ಪಿಗ್ಮೆಂಟೇಷನ್ ಅನ್ನೋದು ಹೋಗೋದಿಲ್ಲ. ಮತ್ತು ಡಾರ್ಕ್ ಸರ್ಕಲ್ಲು, ಕಣ್ಣತ್ರ ಫುಲ್ ಎಲ್ಲ ಡಾರ್ಕ್ ಸರ್ಕಲ್ ಇರುತ್ತೆ, ಮುಖ ಎಲ್ಲ ವೈಟಿಗಿರ್ತಾರೆ ಬಟ್ ಗ್ಲೋಯಿಂಗ್ ಇರಲ್ಲ. ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಗ್ಲೋಯಿಂಗ್ ಇರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಈಸಿ ಕೂಡ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಒಂದು 2-3 ಸತಿ ಹಚ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಒಂದು ಸತಿ ಹಚ್ಚಿ ಅದು ಗ್ಲೋಯಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ನುಣ್ಣಗಾದ್ಮೇಲೆ ಒಂದು ಬೌಲ್ಗೆ ಹಾಕ್ಕೋಬೇಕು. ನೋಡಿ, ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಮಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಚೆನ್ನಾಗಿ ನುಣ್ಣಗೆ ಮಾಡಿಕೊಂಡು ಒಂದು ಬೌಲ್ಗೆ ಹಾಕಿದ್ದೀನಿ. ಇದಕ್ಕೆ ಜಾಜಿಕಾಯಿ ಅಂತ ಬರುತ್ತಲ್ಲ, ಇದು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಯಾಕಂದರೆ ಬಿರಿಯಾನಿಗೆ ಹಾಕ್ತಾ ಇರ್ತೀವಿ, ಇಲ್ಲಾಂದರೆ ಮಕ್ಕಳಿರೋ ಮನೇಲಿ ಕಂಪಲ್ಸರಿ ಇರುತ್ತೆ. ಮಕ್ಕಳಿಗಾದರೆ ಇದನ್ನು ಚೆನ್ನಾಗಿ ಒಂದು ಕಲ್ಲು ಮೇಲೆ ಹಾಕ್ಬಿಟ್ಟು ಸಾದ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಬಾಯಿಗೆಲ್ಲ ನೆಕ್ಕಿಸ್ತಾರೆ. ಬಟ್ ಅಂತ ಈ ಥರ ಕಾಯಿ ಅನ್ನೋದು ಇದ್ದರೆ ಅದನ್ನು ಒಂದು ಅರ್ಧ ಅಷ್ಟು ಹಾಕ್ಕೋಬೇಕಾಗುತ್ತೆ. ಇದು ಮೈನ್ ಪಿಗ್ಮೆಂಟೇಷನ್ಗೆ ಇದೇ ರಾಮಬಾಣ ಅನ್ನೋದು. ಒಂದು ನಾನು ಅಷ್ಟು ಬೇಕಾಗಿಲ್ಲ, ನಾನು ಅರ್ಧ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ತುಂಬಾ ಯೂಸ್ ಆಗುತ್ತೆ ಇದು. ಚೆನ್ನಾಗಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ನಾವು ಸೇಮು ಕಾಫಿ ಪೌಡ್ರ್ ಹೆಂಗಿರುತ್ತೆ ಆ ಥರ ನಾವು ಚೆನ್ನಾಗಿ ಇದನ್ನು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಹೋಗುತ್ತೆ ಇದು ಪಿಗ್ಮೆಂಟೇಷನ್ಗೆ. ಒಂದು ಸತಿ ಟ್ರೈ ಮಾಡಿ. ಚೆನ್ನಾಗಿ ನುಣ್ಣಗೆ ಇದನ್ನು ನಾವು ಕ್ಲೀನಾಗಿ ಕುಟ್ಕೋಬೇಕಾಗುತ್ತೆ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಚೆನ್ನಾಗಿ ರಿಸಲ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಇದು ಒಂದಿದ್ರೆ ಸಾಕಾಗುತ್ತೆ. ಮೈನ್ ಪಿಗ್ಮೆಂಟೇಷನ್ಗೆ ಇದು ಜಾಜಿಕಾಯಿ ಅನ್ನೋದು ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನೋಡಿ, ಈ ಥರ ನುಣ್ಣಗೆ ಮಾಡ್ಕೋಬೇಕಾಗುತ್ತೆ. ಈ ಥರ ನುಣ್ಣಗೆ ಮಾಡ್ಕೊಂಬಿಟ್ಟು ನಾವು ಆವಾಗಲೇ ಡೋಲೋ ಟ್ಯಾಬ್ಲೆಟು ನುಣ್ಣಗೆ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಇದು ಆರಾಮಾಗಿ ಒಂದು 3-4 ಕಾಯಿ ತೊಗೊಂಡು ಮನೇಲಿ ಇಕ್ಕೊಂಡ್ರೆ ಸಾಕು. ಒಂದೊಂದು ಕಾಲು ಕಾಲು ಭಾಗ ಹಾಕ್ಕೊಂಡ್ರೆ ಸಾಕು ನಮಗೆ. ಒಂದು ಕಾಯಿ ಅನ್ನೋದು 4 ದಿನ ಅನ್ನೋದು ನಮ್ಗೆ ಬರುತ್ತೆ. ಡೇ ಬೈ ಡೇ ಹಚ್ಚಿದ್ರೆ ಸಾಕಾಗುತ್ತೆ. ಇದು ಡೈಲಿ ಕೂಡ ಏನು ಹಚ್ಚಬೇಕು ಅಂತೇನಿಲ್ಲ, ಡೇ ಬೈ ಡೇ ಬಿಟ್ಕೊಂಡು ಹಚ್ಚಿದ್ರೆ ಕೂಡ ಸಾಕು. ಇದು ಡೋಲೋ ಟ್ಯಾಬ್ಲೆಟ್ ನಾವು ನುಣ್ಣಗೆ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಗುತ್ತೆ.
ತುಂಬಾ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ. ಯಾಕಂದರೆ 1 ರೂಪಾಯಿ ಕೂಡ ನಮ್ಗೆ ಖರ್ಚು ಮಾಡೋಷ್ಟಿಲ್ಲ, ಮನೆಯಲ್ಲಿರೋ ಪದಾರ್ಥಗಳಿಂದ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. 1 1/4 ಟೇಬಲ್ ಸ್ಪೂನಷ್ಟು ಹಾಲನ್ನೋದು ಸೇರಿಸ್ಕೊಂಡಿದ್ದೀನಿ. ಹಾಲನ್ನೋದು ನಾನು ಕಾಯಿಸಿಲ್ಲ, ಬರೀ ಹಸಿ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಕಾಯಿಸಿರೋ ಹಾಲನ್ನೋದು ಸೇರಿಸ್ಕೋಬಾರ್ದು, ಯಾಕಂದರೆ ಹಸಿ ಹಾಲು ಸೇರಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಫೇಸ್ ಅನ್ನೋದು ಸಾಫ್ಟಾಗಿರುತ್ತೆ, ಗ್ಲೋಯಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ಹಸಿ ಹಾಲನ್ನು ಸೇರಿಸ್ಕೊಂಡಿದ್ದೀವಿ. ನೀವು ಸಕ್ಕರೆ ಬದಲು ಏನು ಅಂದರೆ ನೀವು ಹನಿ ಕೂಡ ಹಾಕ್ಕೋಬೋದು, ಬಟ್ ಸಕ್ಕರೆನೂ ಹಾಕ್ಕೋಬೋದು, ಇಲ್ಲಾಂದರೆ ಹನಿ ಇದ್ದರೆ ಹನಿ ಕೂಡ ಸೇರಿಸ್ಕೋಬೋದು. ಸಕ್ಕರೆ ಹಾಕೋದ್ರಿಂದ ನಾವು ಹಾಲನ್ನು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಸಕ್ಕರೆ ಮೆಲ್ಟ್ ಆಗೋವರೆಗೂ ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕಾಗುತ್ತೆ. ಅದೆಲ್ಲ ಕರಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು. ತುಂಬಾ ಯೂಸ್ ಆಗುತ್ತೆ ಪಿಗ್ಮೆಂಟೇಷನ್ ಇರೋರಿಗೆ. ಎಷ್ಟೆಷ್ಟು ದುಡ್ಡು ಕೊಟ್ಬಿಟ್ಟು ನಾವು ತಗೋತಾ ಇರ್ತೀವಿ, ಬಟ್ ಹೋಗೋದೇ ಇಲ್ಲ. ಜಾಸ್ತಿ ಅಂದರೆ ಮೂಗು ಮೇಲೆ ಮತ್ತು ಕೆನೆ ಮೇಲೇ ಜಾಸ್ತಿ, ಹಣೆ ಮೇಲೆ ಇರುತ್ತೆ. ಈ ಥರ ಅಪ್ಲೈ ಮಾಡ್ತಾ ಬರ್ತಾಯಿರಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ. ನಾನು ಕೈಗೆ ಅನ್ನೋದು ಅಪ್ಲೈ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ನಾವು ಸ್ಕ್ರಬ್ ಮಾಡ್ತೀವಲ್ಲ, ಆ ಥರ ಒಂದು 10 ನಿಮಿಷ ಚೆನ್ನಾಗಿ ನಾವು ಸ್ಕ್ರಬ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು 15 ನಿಮಿಷ ಚೆನ್ನಾಗಿ ಅದನ್ನು ಡ್ರೈ ಆಗೋಗಿ ಬಿಡಬೇಕು. ಡ್ರೈ ಆಗಿದ್ಮೇಲೆ ನಾವು ಸೋಪ್ ಹಾಕ್ಬಿಟ್ಟು ಮುಖ ಅನ್ನೋದು ತೊಳಿಬಾರ್ದು. ಮಾಮೂಲಿ ತಣ್ಣೀರಲ್ಲೇ ಚೆನ್ನಾಗಿ ಅದನ್ನು ಮಾಮೂಲಿ ನೀರಲ್ಲೇ ತೊಳ್ಕೊಂಬಿಟ್ಟು ನಾವು ನೈಟ್ ಟೈಮ್ ಹಚ್ಕೊಂಡು ಒಂದು 15 ನಿಮಿಷ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಿಟ್ಟು ಮಲ್ಕೊಂಡ್ರೆ ಸಾಕಾಗುತ್ತೆ. ಬೆಳಗ್ಗೆ ಅಷ್ಟಿಗೆ ತುಂಬಾ ಸಾಫ್ಟಾಗಿರುತ್ತೆ. ಈ ಥರ ಹಚ್ಚೋದ್ರಿಂದ ಪಿಗ್ಮೆಂಟೇಷನ್ನು ಹೊರ್ಟೋಗುತ್ತೆ, ಡಾರ್ಕ್ ಸರ್ಕಲ್ಲು ಹೊರ್ಟೋಗುತ್ತೆ, ಫೇಸ್ ಕೂಡ ತುಂಬಾ ಗ್ಲೋಯಿಂಗ್ ಥರ ಇರುತ್ತೆ. ಬರೀ ಮನೆಯಲ್ಲಿರೋ ಒಂದು ಡೋಲೋ ಟ್ಯಾಬ್ಲೆಟು, ಒಂದು ಜಾಜಿಕಾಯಿ ಇದ್ದರೆ ಸಾಕು, ಆರಾಮಾಗಿ ಮನೆಯಲ್ಲಿರೋ ಪದಾರ್ಥಗಳಿಂದ ತುಂಬಾ ಯೂಸ್ ಆಗೋ ಕಾಸ್ಟ್ಲಿ, ಅಷ್ಟಷ್ಟು ಕಾಸ್ಟ್ಲಿ ಕೊಟ್ಟು ತಗೊಳ್ಳೋ ಕ್ರೀಮ್ ಬದಲು ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಯೂಸ್ ಮಾಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ, ಯಾಕಂದರೆ ನಾನು ಯೂಸ್ ಮಾಡೇ ನಿಮ್ಗೆ ಹೇಳ್ತಾ ಇರೋದು. ಅಷ್ಟೊಂದು ಚೆನ್ನಾಗಿ ರಿಸಲ್ಟ್ ಅನ್ನೋದಿರುತ್ತೆ. ಅದು ನಾವು ಉಜ್ಜಿತಾ ಇದ್ರೇ ಸಾಫ್ಟ್ ಅನ್ನೋದು ಗೊತ್ತಾಗುತ್ತೆ, ನಮಗೆ ಫೀಲ್ ಆಗುತ್ತೆ, ಅಷ್ಟೊಂದು ಸಾಫ್ಟಾಗಿರುತ್ತೆ. ನಾವು ಸಕ್ಕರೆ ಎಲ್ಲ ಹಾಕಿದ್ದೀವಲ್ಲ, ಅದು ತುಂಬಾ ಸಾಫ್ಟಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಯೂಸ್ ಆಗುತ್ತೆ. ಯಾರ್ಯಾರು ಪಿಗ್ಮೆಂಟೇಷನ್ ಅನ್ನೋದು ಜಾಸ್ತಿ ಇರುತ್ತೋ ಅಂಥವ್ರು ಕಂಪಲ್ಸರಿ ಯೂಸ್ ಮಾಡಿ. ಕಡಿಮೆ ಖರ್ಚಿನಲ್ಲಿ ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಗ್ಲೋಯಿಂಗ್ ಅನ್ನೋದು ಕೂಡ ನಾನು 10 ನಿಮಿಷ ಕೂಡ ಇಟ್ಟಿಲ್ಲ, ಒಂದು 5 ನಿಮಿಷ ಸ್ಕ್ರಬ್ ಮಾಡಿಬಿಟ್ಟು ಹಂಗೆ ವಾಶ್ ಮಾಡಿರೋದು, ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.